ಅಂದ್ರೆ ತೊಗಲು ಸುಲು ತಗೋತಾನ.
ಹೌದಲ್ರಿ?
ಹೆಂಗೆ ತಗೋತಾನಪ್ಪ ಅಂತ ಕೇಳಿದ್ರ, ಒಂದು ದೇವ್ರ ಜಾತ್ರೆಗೆ ಒಂದು ಐದುನೂರು ಪಟ್ಟಿ ಕೇಳ್ದ ಅಂದ್ರೆ ಇವ ಕೊಡಂಗಿಲ್ಲ ಅಂತ ತಿಳ್ಕೊನಿ.
ಅದು ಹೆಂಗ್ರಿ ಮಾಸ್ತರ? ಹೌದು.
ಯಾವುದೇ ಒಂದು ಮಹಾತ್ಮರ ಜಾತ್ರೆ ಇವ ಕೊಡಂಗಿಲ್ಲ ಅಂತ ಹೇಳುದು ಅಷ್ಟೇ, ಮುಂದೆ ಒಂದು ದವಾಖಾನೆಗೆ ಹೋಗಿಸಿ ಹೊರಗೆ ತೆಗೆದ್ರೆ ಇಪ್ಪತ್ತು ಸಾವಿರ ಬಿಲ್ ಆಗ್ತದೆ ಹೊಳ್ಳಿ.
ಹೌದು ಹೌದು. ಹೌದಲ್ರಿ. ಆ
ನಿನ್ನದಂಥ ಲೇಖಣಿಕೆ ವ್ಯಾಸಂದುವ, ನಿನ್ನದಂಥ ಲೆಕ್ಕಣಿಕೆ
ಯಾಸಂದು ಆ
ನಿನ್ನ ಮೊದಲಿನ ಶಿರ ಮಾಯಮೂರ್ತಿಯಾಗಿ ಉಳಿತು ಈ ವಾರ್ತಿಯ
ಧೋರಿಂದು ಅಜಿಯ ಜಿಯ ಜಿಯ ಜಿ ಆ
ಅಗಸ್ತ್ಯ ಮುನಿಗಳ ಕಮಂಡಲ ಉಳಸಿದಿ ಎಂದುವ, ಅಗಸ್ತ್ಯ ಮುನಿಗಳ ಕಮಂಡಲ ಉಳಸಿದಿ
ಹೌದು ಹೌದು. ಅಂದು ಆ
ವಾಸ್ತಿಯ ಕಾವೇರಿ ಶರುದಿ ಧರುಣಿಗೆ ಹರಿತೋ ನಾಮ ಉಳಿತೋ ಒಂದು.
ಒಂದು ಅಜಿಯ ಜಿಯ ಜಿಯ ಜಿ ಆ
ರಿದ್ಧಿ ಸಿದ್ಧಿಗೆ ನೀನೇ ಪುರುಷನೆಂದುವ, ರಿದ್ಧಿ ಸಿದ್ಧಿಗೆ ನೀನೇ ಪುರುಷ.
ಹೌದು ಹೌದು. ಜಾನೆಂದು ಆ
ಪ್ರಸಿದ್ಧ ಸುಬಲಬರೋ ನಿನ್ನ ಸುಪುತ್ರರುವ ಅವರಿಂದೆಯ
ಧರವಂದು ಅಜಿಯ ಜಿಯ ಜಿಯ ಜಿ ಆ
ಅಂದೆವಾಡಿ ಕವಿತ್ವಕ್ಕ ಕಳೆವಂದುವ, ಅಂದೆವಾಡಿ ಕವಿತ್ವಕ್ಕ ಕಳೆವ
ಹೌದು. ಕಳೆವಂದು
ಕಂದ ಕವಿಗಾರ ಗೈಬಿಷಾಗ ಹಡದಿ ನೀನೆ ಜ್ಞಾನ
ಸಿಂಧು ಅಜಿಯ ಜಿಯ ಜಿಯ ಜಿ
ಕಂದ ಕವಿಗಾರ ಗೈಬಿಷಾಗ ಹಡದಿ ನೀನೆ
ಜ್ಞಾನ ಸಿಂಧು ಅಜಿಯ ಜಿಯ ಜಿಯ ಜಿಯ
ಹೋಮ ಗುರುವ ಗಣನಾಥ ಅಗಣಿತ ನಿನ್ನ ಮಾತ.
ಇದು ಹ್ಯಾಂಗ್ರಿಪ್ಪ?
ಈ ಹಾಲಳ್ಳಿಯ ಗ್ರಾಮದೊಳಗ ಸಾರುವೆ ತಮಗ.
ಹೌದು.
ಏನಂತ ಸಾರ್ತ್ರಿ?
ಪ್ರತಿಯ ವರುಷದಂತೆ ಇವರು ಕೇಳುವಾಗ ಇವರು ಹಲವಾರ ಕಾರ್ಯಕ್ರಮ ತರ ಶರತರ ಸಂಘ.
ಗಾಯ.
ಪುಣ್ಯತಿಥಿಯ ಕಾರ್ಯಕ್ರಮ ಇಲ್ಲಿ ಮಾತ್ರ ನಡೆದೈತಿ, ಶಾಂತ ರೀತಿಯಿಂದ ಕೇಳಬೇಕು ಕತಿ ಭಾಗ.
ಜಿಯ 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 ಜಿ ಹಾ.
ಪುಣ್ಯ ಕಾರ್ಯಕ್ರಮ ಇವತ್ತ ಇಲ್ಲಿ ನಡೆದೈತಿ.
ಹೌದಲ್ರಿ.
ಈ ಅನ್ನ ಪ್ರಸಾದ ಮಾಡತಾರ ಯಾತರ ಸಲವಾಗ.
ಹೌದ್ರಿ, ಯಾಕೆ ಮಾಡ್ತಾರ್ರಿ?
ಹಿಂದಿನ ಜನ್ಮದಲ್ಲಿ ಇವರು ಅಂತೆ ಹೊಂದಿದಾಗ ಈ ಪುಣ್ಯ ಹೋಗಿ ಹತಬೇಕಂತ ಅವರೀಗ.
ಗಾಯ
ಅವರು ಮಾಡಿದ ಪುಣ್ಯ ಅವರು ಇರ್ತೈತಿ, ಹೆಚ್ಚಿನ ಪುಣ್ಯ ಇದು ಕೇಳುವಾಗ.
ಗಾ ಜಿಯ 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 ಜಿ ಹಾ.
ಅದಕ್ಕೆ ಈಗ ಅಲ್ಲ, ಇದು ಯುಗಗಳ ಹಿಡದೆ ಬಂತು.
ಹೌದಲ್ರಿ.
ಏ ಕ್ರತಾಯುಗ ತ್ರತಾಯುಗ ಹಿಡದು ಆವಾಗ
ಏನಾಯ್ತ್ರಿ?
ದ್ವಾಪಾರ ಕಲಿಯುಗ ತನಕ ಬಂದದಿಲ್ಲೀಗ. ಅಂದ್ರ ಮಹಾತ್ಮರ ಹೆಸರ ಮೇಗೆ ಪುಣ್ಯ ಸಲವಾಗ.
ಗಾಯ
ನಾರದ ಋಷಿಯೇ ಕೇಳ್ತಾನ ಸಾಕ್ಷಾತ್ ಬ್ರಹ್ಮನಿಗೆ, ಯುಗಗಳ ಲೆಕ್ಕಗಳು ಹೇಳೋ ಹ್ಯಾಂಗ್ಯಾಂಗ.
ಗಾ ಜಿಯ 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 ಜಿ ಹಾ.
ಮಂತ್ರ ಯಜ್ಞ ಜಪ ತಪಗಳು ಇದ್ದು ಯುಗದ ಬಳಗ,
ಹೌದಲ್ರಿ.
ಏನಾಯ್ತ್ರಿ ಮುಂದ?
ಈ ಕಲಿಯುಗದೊಳಗ ಮಾನವರ ಪಾಡ ಹೇಳೋ ಹ್ಯಾಂಗ್ಯಾಂಗ.
ಹೌದ್ರಿ,
ಈ ಕಲಿಯುಗದೊಳಗ ಮೋಕ್ಷ ಇವ ಪಡಿಬೇಕು ಹ್ಯಾಂಗ, ಇವ ಏನ ಮಾಡಿದ್ರ ಮೋಕ್ಷ ಆಗ್ತದ ಕೇಳ್ತಾನ ಆವಾಗ.
ಗಾಯ
ಯಾಕಂದ್ರ ಕಲಿಯುಗದಲ್ಲಿ ಕೆಲಸದಲ್ಲೇ ಬೀಜಿ ಇವರು, ಇವ್ರ ಕೆಲಸನೇ ಇವರಿಗೆ ಹೆಚ್ಚಿಗಿರತದಾವ.
ಗ ಜಿಯ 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 ಜಿ ಹಾ.
ನಾರದ ಋಷಿಗೆ ಬ್ರಹ್ಮಾನಂದ ಕಲಿಯುಗದು ಕತಿ ಕೇಳುವ,
ಅದು ಹ್ಯಾಂಗ್ರಿಪ್ಪ?
ಹೌದ್.
ಯಾರ್ಯಾರೋ ಮಹಾತ್ಮರಾಗಿ ಹೋಗಿರತಾರ ಜಗತ್ತಿದ ಒಳಗ.
ಅಂದ್ರ ಏನಾಗ್ತದ್ರಿ?
ಅವರ ಹೆಸರ ಮೇಲೆ ಅನ್ನ ಪ್ರಸಾದ ಮಾಡಬೇಕಾವಾಗ ಇವರು ಜಾತ್ರೆ ಕೇತ್ರಿ ಮಾಡಿ ಮೋಕ್ಷ ಪಡಿಬೇಕಾವಾಗ.
ಗಾಯ
ಒಂದ ವರುಷ ಮಾಡಿದ ಪಾಪ ಒಂದ ದಿವಸ ಶಿವನಾಮ ನುಡದರ ಅವನ ಪಾಪ ಪರಿಹಾರವಾಗ.
ಜಿಯ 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 ಜಿ ಹಾ.
ಅದಕ್ಕೆ ಭಕ್ತಿಯ ಒಳಗ ನವವಿಧ ಭಕ್ತಿಗಳು, ಏ ಅನೇಕ ಭಕ್ತಿಗಳು ಮಾಡ್ಯಾರ ಆವಾಗ.
ಹೌದಲ್ರಿ.
ಹೌದು.
ಯಾಕಂದ್ರೆ ಈ ಪುಣ್ಯತಿಥಿ ಮತ್ತು ಜಾತ್ರೆ ಖೇತ್ರಿ ಒಳಗ ಮಹಾತ್ಮರ ಹೆಸರ ಮೇಲೆ ಯಾತ್ರೆಗೋಸ್ಕರವಾಗಿ ಜಾತ್ರೆ ಮಾಡಿ ಪ್ರಸಾದ ಮಾಡ್ತಾರಂದ್ರ ಈ ನಾರದ ಮಹರ್ಷಿಗಳು ಬ್ರಹ್ಮನಿಗೆ ಕೇಳ್ತಾರ,
ಹೌದು. ಏನ್ ಕೇಳ್ತಾರ್ರಿ?
ಈ ಯುಗದಲ್ಲಿ ಎಷ್ಟೋ ಮಂದಿ ಮಂತ್ರ ಜಪ ತಪಾದಿಗಳನ್ನು ಮಾಡಿ ಒಂಟಗಾಲಲ್ಲಿ ನಿಂತು ಮೋಕ್ಷವನ್ನು ಪಡಿತಾರ.
ಹೌದು ಹೌದು.
ಕಲಿಯುಗದೊಳಗ ಅವ್ರ ಸಂಸಾರ ಅವ್ರಿಗೆ ವಜ್ಜೆಗಿರ್ತದ, ಇವ್ರು ಹೆಂಗೆ ಪಡಿಬೇಕಂತ ಕೇಳ್ತಾರೆ ನಾರದ.
ಹೌದಲ್ರಿ. ಹೌದು ಹೌದು.
ದ್ವಾಪರ ಯುಗ ಮುಗಿದ ನಂತರ ಆವಾಗ ಈ ನಾರದ ಮಹರ್ಷಿಗಳಿಗೆ ಬ್ರಹ್ಮದೇವರು ಏನತ್ತಾನ, ಯಾರ್ಯಾರು ಮಹಾತ್ಮರು ಶಿವರು ಶರಣರು ಅನೇಕ ಮಂದಿ ಏನಾದ್ರಲ್ಲ ಅವ್ರ ಹೆಸರ ಮೇಲೆ ಪ್ರಸಾದ ಮಾಡಿ ಊಟ ಮಾಡಿಸಿದ್ರಂದ್ರೆ ಮತ್ತು ಪ್ರಸಾದಕ್ಕೆ ಇವರು ದುಡ್ಡು ಕೊಟ್ಟರೆ ಇವರಿಗೆ ಮೋಕ್ಷ ಆಗ್ತದೆ ಅಂತ ಹೇಳಿದ್ರು.
ಏನಂತಾರ್ರಿ? ಹೌದು. ಹೌದು ಹೌದು.
ಅದಕ್ಕಲ್ಲೇ ಈ ದರ್ವಂದ ಜಾತ್ರೆ ಒಳಗೆ ಪೋಂತಿಥಿ ಒಳಗೆ ಭಜನೆ ಕೀರ್ತನೆ ಡೊಳ್ಳಿನ ಪದ ಗೀಗಿ ಪದ ಇವೆಲ್ಲ ಕಾರ್ಯಕ್ರಮಗಳನ್ನು ಹಚ್ತಾವೆ.
ಹೌದಲ್ರಿ.
ಇವು ಕಾರ್ಯಕ್ರಮ ಹಚ್ಚೋದು ಅದಕ್ಕೋಸ್ಕರವಾಗಿ ಆದ್ರೆ ಈ ಕೇಳುವಂಥ ಒಂದರ ನುಡಿ ಅವ್ರ ಸಂಸಾರದಲ್ಲಿ ಬರ್ಬೇಕು.
ಹೌದು.
ಅಂದ್ರೆ ಅವರು ರೊಕ್ಕ ಕೊಟ್ಟಿದ್ದಕ್ಕೆ ಇವರು ತೊಗೊಂಡಿದ್ದಕ್ಕೆ ಸ್ವಾರ್ಥಕ್ಕೆ, ಮತ್ತೆಲ್ಲರ ನಾಲ್ಕು ದುಡ್ಡು ತೊಗೊಂಡು ಊರು ಹದಿಗೆಡ್ಸಿ ಹೋದ್ರೆ ಇವ್ರಿಗೆ ಮೋಕ್ಷ ಇಲ್ಲ ಅವ್ರಿಗೆ ಮೋಕ್ಷ ಇಲ್ಲ ಅಂತ ಕವಿ ಹೇಳ್ತಾನೆ.
ಹೌದಲ್ರಿ. ಹೌದು ಹೌದು.
ಒಂದರ ಒಂದು ಶಬ್ದ ಅವ್ರ ಸಂಸಾರದಲ್ಲಿ ಬರಬೇಕದ.
ಹೌದು.
ಅದಕ್ಕೆ ಹ್ಯಾಂಗೈತೆ ಅಂದ್ರೆ ಆತರಿಗೋಸ್ಕರವಾಗಿ ಇಲ್ಲಿವರೆಗೆ ಇದು ಮಾಡ್ಕೊತ ಬಂದಾರ.
ಹೌದಲ್ರಿ.
ಅದಕ್ಕೆ ಹೇಳ್ಯಾರ ಅವರು, ನೀ ಮಾಡಿದ ನೀನೇ ಉಣ್ಣು, ನೀಡಬೇಡ ಯಾರಿಗೆ ಅಂತ ಹೇಳ್ಯಾರ ಅವ್ರ.
ಹೌದು ಹೌದು.
ನಾವು ನೀಡೋದು ಯಾರಿಗೆಪ್ಪ ಅಂದ್ರೆ ಈ ಪುಣ್ಯ ಮಾಡಿದ್ದಂತ ಇವತ್ತು ಎಷ್ಟು ಮಂದಿ ಊಟ ಮಾಡ್ತಾರಲ್ಲ ಅವ್ರು ಯಾರ ಹೆಸರು ಮ್ಯಾಗ ಪುಣ್ಯತಿಥಿ ಮಾಡಿರ್ತಾರ ಈ ಪುಣ್ಯ ಅವ್ರಿಗೆ ದೊರಕ್ತದ.
ಹೌದಲ್ರಿ.
ಯಾಕಂದ್ರೆ ಅವ್ರವ್ರ ಸವಳಿಯವರು ಮಾಡಿರ್ತಾರಲ್ಲ ಅನ್ನ ಪ್ರಸಾದ. ಮತ್ತು ಯಾವುದೇ ಒಂದು ಅದಕ್ಕೆ ಹೇಳ್ತಾನೆ ಕಬೀರದಾಸ, ಖುದಾ ದೇನೆ ಠೇರಾ ತೋ ಚಪ್ಪಡ್ ಫಾರ್ ಕರ್ ದೇತಾ ಹೈ, ಲೇನೆ ಠೇರಾ ತೋ ಚಮಡಿ ಕಾಟ್ ಕರ್ ಲೇತಾ ಅಂತ.
ಏನು ಹೇಳ್ತಾರ್ರಿ? ಹೌದು ಹೌದು.
ಭಗವಂತ ಕುಡ್ಲಾಕ ನಿತ್ತಂದ್ರೆ ಮುಗಲ್ ಹರಿದು ಕೊಡ್ತಾನ, ತಗೊಳಾಕ ನಿತ್ತಂದ್ರೆ ತೊಗಲು ಸುಲು ತಗೋತಾನ.
ಹೌದು. ಹೌದಲ್ರಿ.
ಹ್ಯಾಂಗ ತಗೋತಾನಪ್ಪ ಅಂತ ಕೇಳಿದ್ರ, ಒಂದು ದೇವ್ರ ಜಾತ್ರೆಗೆ ಒಂದು ಐದುನೂರು ಪಟ್ಟಿ ಕೇಳ್ದ ಅಂದ್ರೆ ಇವ ಕೊಡಂಗಿಲ್ಲ ಅಂತ ತಿಳ್ಕೊನಿ.
ಅದೇ ಹೆಂಗ್ರಿ ಮಾಸ್ತರ? ಹೌದು.
ಯಾವುದೇ ಒಂದು ಮಹಾತ್ಮರ ಜಾತ್ರೆ ಇವ ಕೊಡಂಗಿಲ್ಲ ಅಂತ ಹೇಳೋದು ಅಷ್ಟೇ, ಮುಂದೆ ಒಂದು ದವಾಖಾನೆ ಹೋಗಿಸಿ ಹೊರಗೆ ತೆಗೆದ್ರೆ ಇಪ್ಪತ್ತು ಸಾವಿರ ಬಿಲ್ ಆಗ್ತದೆ ಹೊಳ್ಳಿ.
ಹೌದು ಹೌದು. ಹೌದಲ್ರಿ.
ಯಾಕಂದ್ರೆ ಇವತ್ತು ಠೈ ಸುಳ್ಳು ತೆಗಿತಾನ ಅಂತ ಹೇಳ್ತಾನ ಕಬೀರ್ದಾಸ.
ಹೌದು ಹೌದು.
ಅದಕ್ಕೆ ಹಂಗೆ ಕೊಡೋದಕ್ಕಿಂತ ಹಿಂಗೆ ಕೊಡೋದು ಚಲೋ ಅಂತ ಹೇಳ್ತಾನ.
ಹೌದು.
ಅದಕ್ಕೆ ವಿಶ್ವಜ್ಯೋತಿ ಅನ್ನಂಥ ಗುರು ಬಸವೇಶ್ವರ ಅಂತಾರ, ಪಾಪಿಯ ಧನವು ಪ್ರಾಯಶ್ಚಿತ್ತ ಕಲ್ಲದ ಸತ್ಪಾತ್ರಕ್ಕೆ ಸಲ್ಲದೆಯ ಕೂಡಲ ಸಂಗಮ ದೇವ ಅಂತ.
ಏನಂತಾರ್ರಿ? ಹೌದು.
ಆ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕೆ ಸಲ್ತದ, ಸತ್ಪಾತ್ರದಲ್ಲಿ ಅದು ಸಲ್ಲಂಗಿಲ್ಲ ಅಂತ.
ಹೌದಲ್ರಿ.
ಅದಕ್ಕೆ ಪುಣ್ಯವಂತರ ಹಣ ಜಾತ್ರೆ ಕೇತ್ರಿ ಒಳಗೆ ಪ್ರಸಾದ ಮಾಡ್ಲಾಕ ಬರ್ತದ ಅಂತ ಹೇಳ್ತಾನೆ.
ಹೌದು ಹೌದು.
ಅದಕ್ಕೆ ಅಂಥ ವಿಶ್ವಜ್ಯೋತಿ ಬಸವೇಶ್ವರ ಯಾರ ಇವತ್ತು ಒಂದು ಪುಣ್ಯತಿಥಿ ಕಾರ್ಯಕ್ರಮದ ಏನೋ ನನಗೆ ತಿಳಿದಷ್ಟು ಸೇವೆ ಮಾಡ್ಲಕ್ಕೆ ನಾ ಬರ್ದೀನಿ. ಯಾಕಂದ್ರೆ ಭಾಳ ದಿವಸ ಆಯ್ತು ಇವರು ನನಗೆ ಇಲ್ಲಿ ಕರೆಸಿ ಕರೆಸಿ ಎರಡು ತಿಂಗಳಾಯ್ತು ಅವ್ರು ಬುಕ್ ಮಾಡಿ.
ಹೌದು ಹೌದು.
ಇವತ್ತು ನಾವು ಒಂದೇ ಸೇವೆ ಮಾಡೋಕೆ ಏನೋ ನಾವೇನಂತ ಶಾಣ್ಯರಲ್ಲ, ನನಗೆ ಎಷ್ಟು ತಿಳಿತೈತೆ ಅಷ್ಟು ಸೇವೆ ಮಾಡ್ತಾ ಇದ್ದೀನಿ. ತಾವು ಶಾಂತ ರೀತಿಯಿಂದ ಕೂತ್ ಕೇಳಬೇಕಂತ ಕಳ್ಕೊಳ್ಳಿ ಮನೆ ಮಾಡ್ತಾ ಇದ್ದೇನೆ.
ಏ ಓಮ ಶಿವ ಶಂಕರ ವರಣನ ಭಯಂಕಾರ,
ಹೌದು.
ಏ ಸಜೋ ಜಾತ ಗೌರವ ಮನ ಈಶ್ವರ ತತ್ಪುರುಷ. ಅವರವರ ಭಕ್ತಿಗಾದಿ ರಾಮ ರಹಿಮ ಕಾಶಿ ರಾಮೇಶ, ಅವರವರ ಭಕ್ತಿಗಾದಿ ರಾಮ ರಹಿಮ ಕಾಶಿ ರಾಮೇಶ.
ರಮೇಶ.
ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಸಾರೆ ಆಲಿಮ್ ಕಾ ಮಾಲಿಕ ತೂ ಹೈ ತೂ ಹೈ ಪರಮೇಶ.
ಹೌದು. ಜಿಯ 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 ಜಿ ಹಾ.
ಭಕ್ತ ಸಿದ್ಧ ರಾಮ ಒಲದಿ ಆತುರದಿಂದ ಎತ್ತಿ ಹಿಡದಿಯ,
ಹೌದಲ್ರಿ.
ಮತ್ತೇನಾಯ್ತ್ರಿ?
ಏ ಮುಕ್ತಿ ಪದವು ಕರುಣಿಸಿದಿ ಕರುಣಾಕರನೇ.
ಹೌದ್ರಿ.
ಹೊತ್ತಿದ ಅಂಬಲಿ ಕುಡಿದು ದನ ಕಾಯ್ದಿ ಮಲ್ಲಿನಾಥನೇ, ಹೊತ್ತಿದ ಅಂಬಲಿ ಕುಡಿದು ದನ ಕಾಯ್ದಿ ಮಲ್ಲಿನಾಥ.
ಮಲ್ಲಿನಾಥನೇ.
ಅದಕ್ಕೆ ಭಕ್ತರಿಗೆ ಏನು ಬೇಡಿದ್ದೆಲ್ಲ ಭಗವಂತ ಕೊಟ್ಟು ದಯ ಕರುಣೆಯನ್ನು ಮಾಡಿದ್ದಾನ ಅಂತ ಕವಿ ಹೇಳ್ತಾನೆ.
ಹೌದಲ್ರಿ.
ಈ ಭಗವಂತ ಸರಿ ಈ ಎಲ್ಲ ಈ ಬ್ರಹ್ಮಾಂಡದ ನಾಯಕನಿದ್ದಾನ ಅಂತ ಕವಿ ಹೇಳ್ತಾನೆ.
ಹೌದು ಹೌದು.
ಅದಕ್ಕೆ ಹ್ಯಾಂಗೈತಪ್ಪ ಅಂತ ಹೇಳಿದ್ರ, ಈ ಹುಲ್ಲು ಕಟ್ಟಿಸೋದಕ್ಕೆ ಈ ಭಗವಂತನ ಆಜ್ಞೆ ಇಲ್ಲದೆ ಅಳೆಯಾಡಕ್ಕೆ ಸಾಧ್ಯ ಇಲ್ಲ ಅಂತ ಶ್ರುತಿ ಸಾರ್ತದೆ.
ಹೌದಲ್ರಿ.
ಹೌದಲ್ಲ?
ಹೌದು.
ಅದಕ್ಕೆ ಹೇಳ್ತಾರ ಅವರು, ಓಂಕಾರ ಮುಖದಿಂದ ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ಪೃಥ್ವಿ ಅಂತ.
ಹೌದು ಹೌದು.
ಮುಂದೆ ವ್ಯವಹಾರ ಯಾವ ಪ್ರಕಾರದ ತಾವು ಶಾಂತ ರೀತಿಯಿಂದ ಕೂತ್ ಕೇಳಬೇಕು. ಯಾಕಂದ್ರೆ ಈಗ ಶಾರ್ಟ್ಕಟ್ನಲ್ಲಿ ಮುಗಿಸಿ ಪಾಳೆ ಕೊಡ್ತೀನಿ. ಈಗ ಹೆಣ್ಮಗಳು ಬಂದಾಳ, ಹೆಣ್ಮಗಳು ಯಾವಾಗ ಹಾಡ್ತಾಳ ಅಂತ ಇವ್ರು ಕೂತಿರ್ತಾರೆ.
ಹೌದಲ್ರಿ.
ಅದಕ್ಕೆ ತಾವು ಶಾಂತ ರೀತಿಯಿಂದ ಕೂತ್ ಕೇಳ. ಏಯ ಪಡವಿ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ,
ಹೌದು.
ಏಯ ಮೈ ಬುಸಬಾನಿ ಶರಣ ನೆನದ ನೆರಳಾಗ, ಮೌಲ ಶ್ಯಾಮ ಗಾಂಧಾರ ಹಾಡಿ ಹೇಳಿದ ತಮಗ, ಮೌಲ ಶ್ಯಾಮ ಗಾಂಧಾರ ಹಾಡಿ ಹೇಳಿದ ತಮಗ.
ಗಾಯ
ದೇವರ ಸಿಗಲಿ ಸಿಗದೆ ಇದ್ರು ಇರಲಿ ಪರ, ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತ.
ಇರುತ್ತಾನ ಜಿಯ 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 ಜಿ
ಅದು ಹಿಡಿದು ನೀನು ಹಾಡುತ್ತ ಬರಬೇಕಾ ಭೇದ ತಿಳಿಯತಾದ ಎಲ್ಲ.
ಎಲ್ಲರಿಗ ಜಿಯ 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 ಜಿ ಹಾ.
ನೀ ಹವದೋ ನಿನ್ನ ನಾಮವೂ ಹೌದು, ನೀ ಹವದೋ ನಿನ್ನ ನಾಮವೂ ಹವದೋ.
ನೇ ಹವದೋ ನಿನ್ನ ನಾಮವೇ ಹವದು, ನೇ ಹವದೋ ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದು.
ನೀಲಕಂದರ ನಿಗಮ ಗೋಚರ ನಿಷ್ಕಲ ನೀ ಹೌದು, ನಿರೋಪಮ ನಿರಭಾರಿ ನಿರ್ಗುಣ ನೀ ಹೌದು.
ಹೌದೋ ಹೌದೋ
ನೀನೇ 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 ನೀಲಕಂಠ ಹೌದು.
ನೀನೇ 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 ನೀಲಕಂಠ ಹೌದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಚಿದ್ಘನ ನೀ ಹೌದು, ಚಿನ್ಮಯ ನೀ ಹೌದು, ಚಿತ್ಕಾಲ ನೀ ಹೌದು, ಚಿದ್ರೂಪ ನೀ ಹೌದು, ಚಿತ್ತಿನಿಂದ ಚಿದ್ಬಿಂದು ಚಿದಾನಂದ ಹೌದು.
ಹೌದು ಹೌದು ನಂದ ಹೌದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಅಖಂಡ ನೀ ಹೌದು, ಗುಂಡ ನೀ ಹೌದು, ಗಂಡು ಗಲಿ ಹೌದು, ಪುಂಡ ಪ್ರಚಂಡ ಹೌದು.
ಹೌದು ಹೌದು
ಮಂಡಲದೊಳು ಗಂಡನ ಸೀದ, ಮಂಡಲದೊಳು ಗಂಡನ ಸೀದ ಉದಂಡ ನೀ ಹೌದು.
ಸೀದ ಗಂಡನ ಸೀದ ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಗಂಗಾಧರ ಹೌದು, ಗೌರಿವರ ಹೌದು, ತ್ರಿಶೂಲಧರ ಹೌದು, ತ್ರಿಪುರಹರ ಹೌದು, ತ್ರಿನೇತ್ರುಳ ತ್ರಿಲೋಕದೀಶ, ತ್ರಿನೇತ್ರುಳ ತ್ರಿಲೋಕದೀಶ ಪಾರ್ವತಿ ಪತಿ ಹೌದು.
ಹೌದು ತ್ರಿನೇತ್ರುಳ ತ್ರಿಲೋಕದೀಶ ಪಾರ್ವತಿ ಪತಿ ಹೌದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದೋ ನಿನ್ನ ನಾಮವೇ ಹವದೋ.
ಹರಿಯೊಳ ಹಿರೆ ಸಾವಳಿಗಿ ಶಿವಲಿಂಗ ಹೌದು, ಶಶಿಧರ ಅನಸೀದ ಸತ್ಯ ಸಂಘ ಹೌದು.
ಹೌದು. ಹೌದು.
ಮೊಹಮ್ಮದನಲ್ಲಿ ಅಡಕಾಗಿರುವ ಅಡಕಾಗಿರುವ ಮಂಗಲಾಂಗ ಹೌದು.
ಮಮನಲ್ಲಿ ಅಡಕಾಗಿರುವ ಹೌದು. ನೀ ಹವದು ನಿನ್ನ ನಾಮವೇ ಹವದು. ನೀ ಹವದೋ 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 ನಿನ್ನ ನಾಮವೇ ಹವದು.